ಥೋ, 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 ಥೋ. ಈ ಮುನ್ಸಿಪಾಲ್ಟಿ ಅವ್ರಿಗೆ ಕಣ್ಣು ಕಾಣಿಸ್ತಾವೋ ಇಲ್ವೋ ಆ ದೇವರು ಗೊತ್ತು. ಅಲ್ರಿ, ದಾರಿಯಾಗ ಬಿದ್ದಿರ ಕೆಸರು ನೋಡ್ರಿ, ಕೆಸರ ಯಪಾಟಿ ಐತೆ, ಗುಂಡಿ ತುಂಬಿ ಹೆಚ್ಚಾಗಿ ಹರಿದು ನಿಂತೈತೆ. ಇಷ್ಟೊತ್ತಾದ್ರೂ ತುಂಬ್ಕಂಡೇ ಹೋಗಿಲ್ಲ. ಅಬಾಬಾಬಾಬಾ, ಈ ಸಿನಿಮಾ ಕಟೌಟ್ ನೋಡಿದ್ರೆ ಮಾಲಾಶ್ರೀ ಕಂಡಂಗ ಆಗೈತೆ. ಈ ಸಿನಿಮಾ ಹೆಸರು ಏನಪ್ಪಾ ಅಂದ್ರ ನಡುಬರ್ಕದಲ್ಲಿ ಬರ್ದಾರ, ಕೈ ಮುಟ್ಟಿ ನೋಡೋಣ ಒಂದ್ಸರಿ. ಅಲ್ಲ ಇವ್ನ, ಮುಟ್ಟಿದರೆ ಕಪಾಲಕ್ಕೆ ಹೊಡಿತೈತಿ ಅಂದಂಗಾಯ್ತು. ಅಂದಾಗ ನನಗೆ ಯಾಕೋ ಅನುಮಾನ ಬರ್ತೈತೆ. ಈ ಡ್ರೆಸ್ ನೋಡಿದ್ರೆ ನಮ್ ಸಂಘವನ್ನ ಎಣ್ಣೆ ಹಾಕಿದ್ಲಲ್ಲ ಅದೇ ತರ ಕಾಣಿಸ್ತೈತೆ. ಆ ಕಡ್ಲೆ ಪುಟ್ಟಿನೂ ಇಲ್ಲೇ ಐತೆ. ಅಲಲಲಲಲಲಲೇ, ಗೊತ್ತಾಯ್ತು. ಏ ಇಲ್ಲಿ ಮೌನ. ಉರಿತೈತವ್ವ, ಉರಿದೇನು ಮಾತೈತಿ. ಈ ನಮೂನಿ ಆಗಿಂದ ಉರಿಯಾಕ ವಲ್ಲದು. ಲೇ ಇಡ್ಲಿ ಮುಕ್ದವನೆ, ಲೇ ಮುಗ್ಲಿ ಮಕ್ದವನೆ, ಯಾವನ್ನ ನೀನು?
ಇಡ್ಲಿ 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 ಯಾಕಿಡ್ಲಿ? ನಿನಗಿಲ್ಲ, ನಿನ್ನ ಮಗಳಿಗಿಲ್ಲ.
ಬೇಡಪ್ಪ ಬೇಡ, ನೀನ್ ಇಡೋದು ಬೇಡ. ನೀನ್ ಇಟ್ಟಿದ್ದೆ ನಮ್ ಸಂಗು ಒಂದು ವಾರದಿಂದ ಉರುಗಡ್ಲೆ ಮಾಡಂತ ಉರಿತೈತಿ ಅಂತ ಹೊರಟಾಳ. ಸಂಗವ್ವ, ಮನೆಗ್ ಬರ್ತೀಯ ಏನು ಎರಡು ಬಿಗಿಲ್ಲ?
ಇಲ್ಲ ಡ್ಯಾಡಿ, ನನ್ನ ಮಾತು ಕೇಳು ಸ್ವಲ್ಪ.
ಹಾ ಹೇಳವ್ವ, ಏನ?
ಅದು ಅದು ಬೀಜಗಳು ಖಾಲಿ, ಅದಕ್ಕೆ ಹಳ್ಳಿಗೆ ಹೋಗಿ ನೂರು ಕೆಜಿ ತರೋಣ.
ಹಾ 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 ಹಂಗಲ್ಲ ಹಿಂಗಲ್ಲ ಅಂತ ಕೆಂಗಲ್ಲ ಅಂತ ಇನ್ನಾತು ಬಿಡು. ಡ್ಯಾಡಿ ಅಂತೆ ಡ್ಯಾಡಿ ಒಂದ್ ಕೊಟ್ಟ ಅಂದ್ರೆ ಬೀಳ್ಕೋಬೇಕು ಹಳೆ ಗಾಡಿ. ಲೇ ಇಡ್ಲಿ ಮಕ್ಕಳನೆ, ನಾನ್ ಕಣ್ ಕಾಣದೆ ಬಂದು ನಿನ್ ಚಟ್ನಿ ಡಬ್ಬಿಯಾಗ ಕಾಲಿಟ್ಟು ಸುಮ್ ಸುಮ್ನೆ ಮುನ್ಸಿಪಾಲ್ಟಿ ಅವ್ರನ್ನ ಬೈದು ಪಾಪ ಕಟ್ಕೊಂಡೆ. ಸಂಗವ್ವ ಬಾ ನನ್ನವ್ವ, ಇವತ್ತು ಊರಿಗೆ ಬರ್ತೀನಿ. ಮನೆ ಮುಂದೆ ಯಾರು ಇಲ್ಲ ಬವ್ವ, ಹೋಗ್ಬ ಬವ್ವ ಬವ್ವ ಬವ್ವ.
ಹಾ,
ಹಾ ಬವ್ವ, ಮನೆ ಮುಂದೆ ಯಾರು ಇಲ್ಲ ಬವ್ವ.
ನೀನೇ ತಗೊಬರ್ತೀನಿ ಅಂತ.
ಬ್ಯಾಡವ್ವ ಬ್ಯಾಡ, ನೀನು ಪುಟ್ಟಿ ಮೂಲೆಯಾಗಿಟ್ಟು ಚಿಂತೆ ಇಲ್ಲ. ನಾನ್ ಬರೋವರೆಗೂ ಬೀಜ ಮಾರೋದ್ ಬೇಡ. ಬೇಕಾದ್ರೆ ನಾನು ಇಲ್ಲೇ ಎ ಪಿ ಎಂ ಸಿಲಿ ಒಂದು ಐವತ್ತು ಕೆಜಿ ಬೀಜ ತರ್ತೀನಿ, ಆವಾಗ ಮಾರಿ ಅಂತೆ, ಓಕೆನಾ?
ನೀನ್ ತರೋದ ಬೇರೆ ನಾನ್ ತರೋ ಸ್ಪೆಷಲ್.
ಏನು ಸ್ಪೆಷಲ್ ಇರಲ್ಲವ, ನಾನ್ ತರೋದು ನೂರ್ ನೂರ್ ಬೀಜ, ಎರಡ್ ಬೀಜ ಇರುತ್ತೆ.
ನಾನ್ ತರೋದ್ರಲ್ಲಿ ಒಂದು ಬೀಜದಲ್ಲಿ ಇಷ್ಟು ದಪ್ಪ ದಪ್ಪ ದಪ್ಪ
ಓ ದಪ್ಪ ಇರಲ್ಲವ, ನಮ್ದ್ರಲ್ಲೂ ನೂರ್ ನೂರ್ ಬೀಜ ಇರೋ ತರ್ತೀನಿ, ಜನ ಎಲ್ಲ ತಗೊಳ್ತಾರೆ. ಸುಮ್ನೆ ಬವ್ವ ಮನೆಗೆ.
ಇಡ್ಲಿ.
ಯಾವ ಟಾಟಾ? ಆ? ನಿಮ್ಮ ಅವ್ವನ್ ಟಾಟಾ ಬರಲೇ ಹೋಗವ್ವ. ಓ ಟಾಟಾ ಅಂತ ಟಾಟಾ. ಬಾ ಬಾ.
ಅಲ್ರಿ, ಇವನ್ ಯಾವನೇನ್ರಿ ಇವನು? ಮಣ್ಮುಖ ಹಾಲಿನಂತ ಮಕ್ಕೆ ಎಷ್ಟು ಚಂದ ಕಾಣಿತಿತ್ತು ನಮ್ಮ ಶೂಟಿಂಗು. ಒಳ್ಳೆ ಇಂಟ್ರೆಸ್ಟಿಂಗ್ ಸನ್ನಿವೇಶದಾಗ ವಿಲನ್ ಬಂದಂಗ ಬಂದು ಎಲ್ಲ ಹಾಳು ಮಾಡ್ಬಿಡ. ಆಗ್ಲಿ ಆಗ್ಲಿ, ಹುಡುಗಿ ಮನ್ಸು ನೋಡಿದ್ರ ಮಳ್ಳಿ ಹಂಗೆ ಆಯ್ತಿ, ಹಸಿ ಬಿಸಿ ಹತ್ತೈತಿ. ನಮ್ಮ ಇಡ್ಲಿ ಚಟ್ನಿಗೆ ಹೆಂಗೈತೆ ಅಂತಂದ್ರ ನಮ್ಮ ಇಡ್ಲಿ ಚಟ್ನಿ ಹ್ಯಾಂಗ ಅಂತ ತಿಳಿದ್ರೇನ್ರಿ? ನಿದ್ದೆ ಕೆಟ್ಟು ಎಡಕಾಲು ಅರಿ ಚಾಚಿ ಬೆಳಗಾನ ರುಬ್ಬಿಡ್ರಿ. ಯಾಕೆ ರುಚಿ ಬರಕಿಲ್ಲ ಅಂತೀನಿ. ಹುಡುಗಿ ಇನ್ನೊಮ್ಮೆ ಸಿಗ್ರಿ ಗುಟ್ಟಾಗಿ ಕೇಳ್ಬಿಡ್ತೀನಿ. ಹ್ಞೂ ಹಂದ್ಲು ಅಂತಂದ್ರೆ ಈ ಚಾಮುಂಡೇಶ್ವರಿ ದೇವಸ್ಥಾನದಾಗ ತಾಲಿ ಕಟ್ಬಿಡ್ತೀನಿ ಕಣ್ರಿ. ಯಮ್ಮ ಚಾಮುಂಡೇಶ್ವರಿ, ಆ ಹುಡುಗಿ ನಮ್ ದತ್ತು ಅಂತಂದ್ರೆ ಒಂದ್ ತೆಂಗಿನಕಾಯಿನ ಎರಡ್ ಸಲ ಹಿಳಿ ಹೊಡಿತೀನಿ ನೋಡವ.